ದಿನಾಂಕ 29-12-2025ರಂದು ಕಾರಟಗಿ ನಗರದ ಕನಕದಾಸ ವೃತ್ತದಲ್ಲಿ ಎಸ್ಡಿಪಿಐ ಪಕ್ಷದ ವತಿಯಿಂದ ಬೆಂಗಳೂರಿನ ಕೋಗಿಲೆ ಲೇಔಟ್ನ ಫಕೀರ್ ಕಾಲೋನಿ ಹಾಗೂ ವಸೀಂ ಲೇಔಟ್ನ ಸುಮಾರು 400 ಮನೆಗಳನ್ನು ಬುಲ್ಡೋಜರ್ ಮುಖಾಂತರ ಬಡಜನರ ಹಕ್ಕನ್ನು ಕಸಿದುಕೊಳ್ಳುವ ಯತ್ನ ನಡೆದಿದ್ದು ಹಾಗೂ ಉತ್ತರ ಪ್ರದೇಶ ಬುಲ್ಡೋಜರ್ ರಾಜಕೀಯ ನಮ್ಮ ರಾಜ್ಯದಲ್ಲಿಯೂ ನಡೆಯುತ್ತಿರುವುದು ದುರಂತ. ಸದರಿ ನಿವಾಸಿಗಳು ಸುಮಾರು 30 ವರ್ಷಗಳಿಂದ ಅಲ್ಲೇ ನೆಲೆಸಿದ್ದು ಹಾಗೂ ಅವರ ಹತ್ತಿರ ಎಲ್ಲ ದಾಖಲಾತಿಗಳಿದ್ದರೂ ಅದನ್ನು ಲೆಕ್ಕಿಸದೆ ತೆರವುಗೊಳಿಸಲಾಗಿದೆ. ಇದರ ಬಗ್ಗೆ ಕೇರಳ ರಾಜ್ಯದ ಮುಖ್ಯಮಂತ್ರಿ ಪಿಣರಾಯ್ ವಿಜಯನ್ ರವರು ಹೇಳಿರುವ ಹಾಗೆ ನಡೀತಾ ಇರೋದು ವಿಪರ್ಯಾಸ. ಎಸ್ಡಿಪಿಐ ಪಕ್ಷ ಬಡ ಜನರ ಪರವಾಗಿ ಮನೆ ಕಳೆದುಕೊಂಡಿರುವ ಅವರ ಬಗ್ಗೆ ಅವತ್ತಿನ ದಿನದಿಂದ ಇಲ್ಲಿಯವರೆಗೂ ಅವರ ಜೊತೆ ಇದ್ದು ಅವರ ಹಕ್ಕಿಗಾಗಿ ರಾಜ್ಯಾದ್ಯಂತ ಹೋರಾಟ ಪ್ರತಿಭಟನೆ ಮುಖಾಂತರ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಕೇವಲ ಆಶ್ವಾಸನೆ ಕೊಡುವುದರ ಬದಲು ಆ ನೊಂದ ಕುಟುಂಬಸ್ಥರ ನೆರವಾಗಿ ಶೀಘ್ರದಲ್ಲೇ ಅವರಿಗೆ ಮನೆಗಳ ವ್ಯವಸ್ಥೆ ಹಾಗೂ ಮೂಲ ಸೌಕರ್ಯವನ್ನ ಒದಗಿಸಬೇಕೆಂದು Social Democratic Party of India Kanakagiri ವಿಧಾನಸಭಾ ಕ್ಷೇತ್ರ ಸಮಿತಿ ವತಿಯಿಂದ ಒತ್ತಾಯ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪಕ್ಷದ ಎಸ್ಡಿಪಿಐ ಕನಕಗಿರಿ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರು ಅಜ್ಮೀರ್ ಸಿಂಗನಾಳ, ಎಸ್ಡಿಪಿಐ ಜಿಲ್ಲಾ ಸಮಿತಿ ಸದಸ್ಯರು ಅಬ್ದುಲ್ಲಾ ಆಲಂ, ಕ್ಷೇತ್ರ ಸಮಿತಿ ಸದಸ್ಯರು ಅಬ್ದುಲ್ ಆಲಂ, ಕ್ಷೇತ್ರ ಸಮಿತಿ ಕಾರ್ಯದರ್ಶಿ ಇಮ್ರಾನ್ ಕಾರಟಗಿ, ಕ್ಷೇತ್ರ ಸಮಿತಿ ಸದಸ್ಯರು ಉಮರ್ ಜಂಗಮರ ಕಲ್ಗುಡಿ, ಮರಿಯಪ್ಪ ಸಾಲೋಣಿ, ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರು ಇತರರು ಉಪಸ್ಥಿತರಿದ್ದರು ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು.